ನೋಡಿ, ಇಷ್ಟು ಕೆಲಸ ಇರ್ಬೇಕಾದ್ರೆ ಎಲ್ಲಿಂದ ವಿಡಿಯೋ ಮಾಡಕ್ಕಾಗತ್ತೆ ಅಲ್ವಾ? ಎಷ್ಟು ಬ್ಲೌಸ್ಗಳಿದೆ ಅಂದ್ರೆ ವೆರೈಟೀಸ್ ಆಫ್ ಡಿಸೈನ್ಸ್ ಮಾಡಿದೀನಿ, ತುಂಬಾ ಚೆನ್ನಾಗಿದೆ. ವಿಡಿಯೋ ಸ್ಕಿಪ್ ಮಾಡ್ದೇನೆ ನೋಡಿ. Hi friends, welcome back to my channel. ಇವತ್ತು ತುಂಬಾ ಬ್ಲೌಸಸ್ ಇದೆ, ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದೀನಿ ನಿನ್ನೆ ಮೊನ್ನೆ ಎಲ್ಲ. ಅಂದ್ರೆ ತುಂಬಾ ಬ್ಲೌಸಸ್ ಇವತ್ತು ತಗೊಂಡ್ ಹೋಗೋರಿದ್ದಾರೆ. ಇವಾಗ ಸೀಸನ್ ಇದೆಯಲ್ಲ, ಹಂಗಾಗಿ ಜಾಸ್ತಿ ಕೆಲಸ ತುಂಬಾ ಇದೆ. ವರ್ಕ್ ಅಂತೂ ಮಾಡ್ತಾನೆ ಇದೀನಿ, ಮುಗಿತಾನೆ ಇಲ್ಲ ವರ್ಕ್ ಎಲ್ಲ. ಮತ್ತೆ ಇದ್ರಲ್ಲಿ ರಾಲ್ಸನ್ ಮಿಷಿನ್ ಅಲ್ಲಿ ಆ ತಾತನ ಬಿಟ್ಟೇ ಇಲ್ಲ, ನನ್ನ ಹತ್ರನೇ ಕೆಲಸ ಮಾಡ್ತಿದ್ದಾರೆ ತುಂಬಾ ದಿನದಿಂದ. ಅಂದ್ರೆ ನಿನ್ನೆ ಎಲ್ಲ ಬರಲ್ಲ, ಹೋಗ್ಬೇಕು ಬೇರೆ ಕಡೆ ಅಂತ ಹೇಳಿದ್ರು. ಸೊ ಇಲ್ಲ, ಇದೊಂದಿನ ಬನ್ನಿ ಅಂತ ಹೇಳಿ 4 5 5 6 ಈ ತರ ಮಾಡಿಸ್ತಾ ಇದೀನಿ ಅವ್ರ ಹತ್ರ. ಡೈಲಿ ರೆಗ್ಯುಲರ್ ಆಗಿ ಅವರು ಒಂದ್ 5-6 ಬ್ಲೌಸ್ ಮಾಡ್ತಾರೆ. ಕಂಪ್ಯೂಟರ್ ಮಿಷಿನ್ ಅಲ್ಲಿ ಕೂಡ ಮಾಡ್ತಾ ಇದೀನಿ. ಹಂಗಾಗಿ ಬಟ್ಟೆಗಳು ಮುಗಿತಾ ಇಲ್ಲ, ವರ್ಕ್ದು ತುಂಬಾ ಇದೆ. ಮತ್ತೆ ಹೊಸಾದು ಯಾರಾದ್ರೂ ಕಸ್ಟಮರ್ ಕೇಳಿದ್ರೆ ಅದನ್ನು ಕೂಡ ತಗೊಳಕ್ ಆಗ್ತಿಲ್ಲ. ಬನ್ನಿ, ಯಾವ್ದ್ಯಾವ್ದು ವರ್ಕ್ ಮಾಡಿದೀನಿ ತೋರಿಸ್ತೀನಿ ನೋಡಿ. ಇವಾಗ ಒಂದೊಂದೇ ಬ್ಲೌಸು ತೋರಿಸ್ತೀನಿ ಯಾವ ತರ ಮಾಡಿದೀನಿ ಅಂತ ಹೇಳಿ. ಇದೊಂದು ಡಿಸೈನ್, ಸಿಂಪಲ್ ಆಗಿದೆ ಡಿಸೈನ್. ಸ್ಲೀವ್ಸ್ಗೆ ಏನಿಲ್ಲ, ಏನಿದೆ ಬಾರ್ಡರ್ ಅದ್ರಲ್ಲೇ ಹೈಲೈಟ್ ಮಾಡಿದೀನಿ ನೋಡಿ. ಈ ತರ ಸ್ಲೀವ್ ನ ಹೈಲೈಟ್ ಮಾಡಿರೋದು, ಏನ್ ಮ್ಯಾಂಗೋ ಶೇಪ್ ಇತ್ತು ಅದನ್ನೇ ಹೈಲೈಟ್ ಮಾಡಿರೋದು ಇದು. ನೆಕ್ಸ್ಟ್ ಇದೊಂದು ಬ್ಲೌಸು, ಇದು ಬಂದು ಈ ತರ ಮಾಡಿರೋದು ಇದು ಡಿಸೈನ್. ಇದು ಕೂಡ ತುಂಬಾ ಚೆನ್ನಾಗಿದೆ. ಆ ಸ್ಲೀವ್ ಬಂದು ನೋಡಿ, ಈ ತರ ವರ್ಕ್ ಮಾಡ್ಬಿಟ್ಟು ಈ ತರ ಬಫ್ ಮಾಡಿ ಅದಕ್ಕೆ ಬೀಡ್ಸ್ ಹಾಕಿರೋದು, ಈ ತರ ಮಾಡಿರೋದು. ಇದು ಕೂಡ ಚೆನ್ನಾಗಿ ಬಂದಿದೆ ಡಿಸೈನ್. ಫ್ರಂಟ್ ಅಲ್ಲಿ ಬಂದು ಪ್ರಿನ್ಸೆಸ್ ಕಟ್ ಸ್ಟಿಚ್ ಮಾಡಿರೋದು. ನೆಕ್ಸ್ಟ್ ಇದೊಂದು ಬ್ಲೌಸ್, ಇದು ಬಂದು ರಾಲ್ಸನ್ ಮಿಷಿನ್ ಅಲ್ಲಿ ವರ್ಕ್ ಮಾಡಿರೋದು. ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಸ್ಲೀವಿಗೆ ಈ ತರ ಸಿಂಪಲ್ ಆಗಿ ಡಿಸೈನ್ ಮಾಡಿ ಆಲ್ ಓವರ್ ಬುಟ್ಟ ಇಟ್ಟಿದ್ದೀನಿ, ತುಂಬಾನೇ ಚೆನ್ನಾಗಿ ಬಂದಿದೆ ಇದು ಕೂಡ. ಈ ತರ ಇದೆ ಡಿಸೈನ್. ನೆಕ್ಸ್ಟ್ ನೋಡಿ, ಇದೊಂದು, ಇದೆಲ್ಲ ರೆಡಿ ಆಗಿದೆ, ಕೊಡ್ಬೇಕು ನೋಡಿ. ಇದು ಬಂದು ಈ ತರ ಇದೆ, ಮ್ಯಾಂಗೋ ಡಿಸೈನ್ ಮಾಡಿರೋದು ನೋಡಿ, ಈ ತರ ಇದೆ. ಇದು ಈ ತರ ಇದೆ ಡಿಸೈನ್, ತುಂಬಾನೇ ಚೆನ್ನಾಗಿ ಬಂದಿದೆ ಇದು ಕೂಡ. ಇದು ಸ್ಲೀವ್ ಬಂದು ಸ್ಲೀವಿಗೆ ಈ ತರ ಅದು ಮ್ಯಾಂಗೋ ಏನಿತ್ತು ಅದನ್ನೇ ಹೈಲೈಟ್ ಮಾಡಿರೋದು. ನೆಕ್ಸ್ಟ್ ಇದು ಅವತ್ತು ತೋರಿಸಿದ್ನಲ್ಲ, ಫಿಟ್ಟಿಂಗ್ ಏನು ಹಿಡ್ದಿರ್ಲಿಲ್ಲ ಇನ್ನ. ಇದೆಲ್ಲ ಒಬ್ರದೇನೆ ರೆಡಿ ಆಗಿದೆ. ಇದು ಕೊಡ್ಬೇಕು, ಕಾಲ್ ಮಾಡಿ ಅವರಿಗೆ ಕೊಡ್ಬೇಕು. ಎಲ್ಲ ರೆಡಿ ಆಗಿದೆ ಈ ತರ. ಇದು ಮೊನ್ನೆ ತೋರಿಸಿದೆ ನಾನು, ಮತ್ತೆ ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ.
ಅಂದ್ರೆ ಇದೊಂದು ನಾರ್ಮಲ್ ಥ್ರೆಡ್ ಪೈಪಿಂಗ್ ಮಾಡಿ ಇದು ಸ್ಟಿಚ್ ಮಾಡಿರೋದು. ಇದು ಎಲ್ಲ ಒಬ್ರದೇ ಆಕ್ಚುಲಿ. ಇದು ನಾರ್ಮಲ್ ಬ್ಲೌಸ್, ಇದು ಕೂಡ ನಾರ್ಮಲ್, ಅವರಿಗೆ ಕಾಲ್ ಮಾಡಿ ಕೊಡ್ಬೇಕು. ಇದು ಕೂಡ ನಾರ್ಮಲ್ ಬ್ಲೌಸ್. ಮತ್ತೆ ಇದು ಏನ್ ತೋರಿಸ್ತಾ ಇದೀನಲ್ಲ, ಇದು ಬಂದು ವರ್ಕ್ ಮಾಡಕ್ ಕೊಟ್ಟಿದ್ರು, ಕೆಂಗೇರಿಯಿಂದ ಬಂದಿದ್ರು ಅವ್ರದ್ದು. ಆಕ್ಚುಲಿ ಇದು ವರ್ಕ್ ಎಲ್ಲ ರೆಡಿ ಆಗಿದೆ, ಇವಾಗ ಬರ್ತಾ ಇದ್ದಾರೆ ತಗೊಂಡ್ ಹೋಗೋಕೆ. ಅದಕ್ಕೇನೆ ಒಂದು ವಿಡಿಯೋ ಮಾಡಿದ್ದೀನಿ. ಇದು ಫ್ರಂಟ್, ಇದು ಸ್ಲೀವ್ಸ್ ಏನು ಮಾಡಿಲ್ಲ ಈಗ, ಯಾಕಂದ್ರೆ ದೊಡ್ಡ ಬಾರ್ಡರ್ ಇದೆ, ಹಾಗಾಗಿ ಇದು ಸ್ಲೀವಿಗೆ ಏನು ಬೇಡ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಸ್ಲೀವಿಗೆ ಏನು ಮಾಡಿಲ್ಲ ಇದು. ನೆಕ್ಸ್ಟ್ ಇದೊಂದು ಬ್ಲೌಸು, ಇದೇನ್ ಇದು ತೋರಿಸ್ತಾ ಇದ್ದೀನಿ. ಇದು ಎಲ್ಲ ಒಂದು ವರ್ಕ್ ಅಷ್ಟೇ ನೋಡಿ, ಫುಲ್ ಗೋಲ್ಡ್ ಕಲರ್ ಜರಿ ಥ್ರೆಡ್ ಅಲ್ಲೇನೆ ಮಾಡ್ಸಿದ್ದಾರೆ. ಈ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ಸ್ಲೀವಿಗೆ ಬಂದು ಈ ತರ ನೋಡಿ, ಈ ತರ ಬಾರ್ಡರ್ ಮೇಲೆ ಈ ತರ ಏನ್ ನೆಕ್ ಲೈನ್ ಬಂದಿದೆ ಅದೇ ತರದ್ದು ಡಿಸೈನ್ ಮಾಡಿದೀನಿ ನೋಡಿ. ಆಕ್ಚುಲಿ ಇದು ಬಂದು ಪಿಂಕ್ ಕಲರ್ ಬ್ಲೌಸು, ಸ್ಯಾರಿ ಮತ್ತೆ ಬ್ಲೌಸು ಎರಡೂ ಸೇಮ್ ಕಲರ್ ಇತ್ತು, ಪಿಂಕು ರನ್ನಿಂಗ್ ಬಂದಿತ್ತು. ಅದಕ್ಕೆ ನಾನು ಗ್ರೀನ್ ಅಲ್ಲಿ ಕಾಂಟ್ರಾಸ್ಟ್ ಮಾಡಿ ವರ್ಕ್ ಮಾಡಿದೀನಿ. ಮತ್ತೆ ಸ್ಯಾರಿಗೂ ಕೂಡ ಗ್ರೀನ್ ಕಲರ್ ಅಲ್ಲಿ ಥ್ರೆಡ್ ಹಾಕಿ ಕುಚ್ಚು ಹಾಕ್ಸಿದೀನಿ. ಹಾಗಾಗಿ ಇದು ಕೂಡ ತುಂಬಾನೇ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಇದು ಡಿಸೈನ್. ನೆಕ್ಸ್ಟ್ ನೋಡಿ, ಇದಂತೂ ತುಂಬಾನೇ ಚೆನ್ನಾಗಿದೆ. ಇದು ಎಷ್ಟೊಂದ್ ಜನ ಹ್ಯಾಂಡ್ ವರ್ಕ್ ತರಾನೇ ಇದೆ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿದೆ ಇದು ಡಿಸೈನ್, ತುಂಬಾ ಗ್ರ್ಯಾಂಡ್ ಆಗಿ ಬಂದಿದೆ ಬ್ರೈಡಲ್ದು ಡಿಸೈನ್ ಇದು. ಆಕ್ಚುಲಿ ಇದು ಸ್ಲೀವ್ ಬಂದು ನೋಡಿ ಈ ತರ ಇದೆ ಸ್ಲೀವ್ಸ್. ಸ್ಲೀವ್ ಅದು ಇವಾಗ ತೋರಿಸಿದ್ನಲ್ಲ ಅದು ಸ್ಲೀವ್. ಇದು ಬಂದು ನೆಕ್ ನೋಡಿ ಯಾವ ತರ ಇದೆ ಅಂತ ಹೇಳಿ. ಇದು ಕೂಡ ಕಟ್ ವರ್ಕ್ ಶೇಪ್ ಅಲ್ಲಿ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಇದನ್ನು ತುಂಬಾ ಚೆನ್ನಾಗಿದೆ ಡಿಸೈನ್, ತುಂಬಾ ಜನ ಇಷ್ಟಪಟ್ರು ಇದು ಡಿಸೈನ್. ನೋಡಿ ಇಷ್ಟು ಡಿಸೈನ್. ಏನಕ್ಕೆ ನಾನು ಇವಾಗ ಇತ್ತೀಚೆಗೆ ಡಿಸೈನ್ ರೇಟ್ ಯಾಕೆ ಹೇಳ್ತಾ ಇಲ್ಲ ಅಂದ್ರೆ, ಕೆಲವೊಂದು ಕಡೆ ಕೆಲವೊಂದು ರೇಟ್ ಇರೋದ್ರಿಂದ ನನಗೆ ತುಂಬಾ ಜನ ಕಾಲ್ ಮಾಡಿದ್ರು. ಅಂದ್ರೆ ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ ಮಿಷಿನ್ ಯೂಸ್ ಮಾಡ್ತಿರೋರು ಕೆಲವೊಬ್ರು ನನ್ಗೆ ಕಾಲ್ ಮಾಡಿದ್ರು. ಅವರು ಹೇಳಿದ್ರು ಒಂದೊಂದ್ ಕಡೆ ಒಂದೊಂದ್ ರೇಟ್ ಇದೆ, ಸೊ ಹಂಗಾಗಿ ನೀವು ಏನ್ ರೇಟ್ ಹೇಳಿರ್ತೀರಲ್ಲ ಅದೇ ರೇಟ್ ನ ಕೇಳ್ಕೊಂಡು ನಮ್ಗೆ ತುಂಬಾ ಜನ ಕಸ್ಟಮರ್ ಕೇಳ್ತಾರೆ. ಬಟ್ ಅದು ಅಷ್ಟು ವರ್ಕೌಟ್ ಆಗಲ್ಲ. ನಮ್ಮ ಏರಿಯಾದಲ್ಲೇನೆ ಬೇರೆ ರೇಟ್ ಇರುತ್ತೆ, ನಾವು ಅದ್ರ ಪ್ರಕಾರನೇ ನಾವು ತಗೋಬೇಕು. ಹಂಗಾಗಿ ಅಂತ ಸುಮ್ನೆ ಎಲ್ಲರಿಗೂ ಬೇರೆ ಬೇರೆಯವರಿಗೆ ತೊಂದ್ರೆ ಆಗೋದ್ ಬೇಡ ಅಂತ ಹೇಳಿ ನಾನು ಯಾವ್ದು ರೇಟ್ ಹೇಳ್ತಾ ಇಲ್ಲ. ನಿಮ್ಗೆ ಇದ್ರದ್ದು ಎಕ್ಸಾಕ್ಟ್ ರೇಟ್ ಬೇಕು ಅಂದ್ರೂ ನಾನು ನಿಮ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ರೆ ನಾನು ಹೇಳ್ತೀನಿ ಎಷ್ಟು ಅಂತ ಹೇಳಿ, ಓಕೆನಾ? ಅದಕ್ಕೋಸ್ಕರ ಯೂಟ್ಯೂಬ್ ಅಲ್ಲಿ ಹೇಳ್ತಿಲ್ಲ ಅಷ್ಟೇನೆ, ಇನ್ನೇನು ಇಲ್ಲ ರೀಸನ್. ಇದೊಂದು ಲೆಹೆಂಗಾದು, ಲೆಹೆಂಗಾ 4 ಲೆಹೆಂಗಾ ಸ್ಟಿಚ್ ಮಾಡ್ಬೇಕು ಆಕ್ಚುಲಿ.
ಇದು ಈಗ ಮಾಡ್ಸಿರೋದು ವರ್ಕು, ರಾಲ್ಸನ್ ಮಿಷಿನ್ ಅಲ್ಲಿ ಮಾಡ್ಸಿದೀನಿ ವರ್ಕ್. ಅವರು ಈಗ ಟಿಫನ್ ಮಾಡಿಲ್ಲ, ಟಿಫನ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಬ್ಯಾಕ್ ಫ್ರಂಟ್ ಆಗಿದೆ, ಸ್ಲೀವ್ಸ್ ಒಂದು ಬ್ಯಾಲೆನ್ಸ್ ಇದೆ. ಇದ್ರ ಜೊತೆಗೆ ಇನ್ನೂ 3 ವರ್ಕ್ ಮಾಡ್ಬೇಕು. ಹಾಗಾಗಿ ಇದೆಲ್ಲ ಇವತ್ತು ತುಂಬಾ ಈಗ ತೋರ್ಸಿರೋ ಬ್ಲೌಸ್ಗಳನ್ನೆಲ್ಲ ತಗೊಂಡ್ ಹೋಗ್ತಾರೆ. ಹಾಗಾಗಿ ನಾನು ನಿಮ್ಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಇದೆಲ್ಲ ನಿನ್ನೆ ಮೊನ್ನೆ ಸ್ಟಿಚ್ ಮಾಡಿರೋದು, ಓಕೆನಾ? ಹಾಗಾಗಿ ಇನ್ನೇನು ಇಲ್ಲ, ಅದಕ್ಕೋಸ್ಕರ ಅದೇ ರೀಸನ್, ಇನ್ನೇನು ರೀಸನ್ ಇಲ್ಲ ನಾನು ಇದ್ರದ್ದು ರೇಟ್ ಹೇಳ್ದೆ ಇರೋದಕ್ಕೆ. ಇದೆಲ್ಲ ಕೂಡ ಒಬ್ಬರದೇನೆ ಬ್ಲೌಸಸ್ಸು. ನೆಕ್ಸ್ಟ್ ಬಂದು ನಾನು ನಿಮ್ಗೆ ನೆಕ್ಸ್ಟ್ ಬ್ಲೌಸ್ಗಳು ತೋರಿಸ್ತೀನಿ. ನೋಡಿ, ಇದೊಂದು ಬ್ಲೌಸು ಬಫ್ ಇಟ್ಬಿಟ್ಟು ಸ್ಟಿಚ್ ಮಾಡಿರೋದು.
ಅದೇ ಹೇಳಿದೆ ಕಾಯಿಸ್ಕೊಡ್ಬೇಕು ಅಂತ.
ಇದು ಕೂಡ ರಾಲ್ಸನ್ ಮಿಷಿನ್ ಅಲ್ಲಿ ವರ್ಕ್ ಮಾಡಿರೋದು. ಆಕ್ಚುಲಿ ತುಂಬಾ ಕೆಲಸ ಇತ್ತು ಕಂಪ್ಯೂಟರ್ ಮಿಷಿನ್ ಅಲ್ಲಿ. ಕಂಪ್ಯೂಟರ್ ಮಿಷಿನ್ ಡಿಸೈನ್ ಅಂದ್ರೆ ಕಂಪ್ಯೂಟರ್ ಡಿಸೈನ್ ಇದು. ಇದನ್ನ ನಾನು ರಾಲ್ಸನ್ ಮಿಷಿನ್ ಅಲ್ಲಿ ಮಾಡ್ಸಿರೋದು. ಯಾಕಂದ್ರೆ ಫುಲ್ ಸ್ಲೀವ್ಸ್, ಬ್ರೈಡಲ್ ಸ್ಲೀವ್ಸ್ ಮಾತ್ರನೇ ನಾನು ಕಂಪ್ಯೂಟರ್ ಮಿಷಿನ್ ಅಲ್ಲಿ ಹಾಕ್ತಾ ಇದ್ದೀನಿ. ಇನ್ನ ಎಲ್ಲದು ಸಿಂಪಲ್ ವರ್ಕ್ ಎಲ್ಲ ನಾನು ರಾಲ್ಸನ್ ಮಿಷಿನ್ ಅಲ್ಲೇ ಮಾಡಿಸ್ತಿರೋದು. ಯಾಕಂದ್ರೆ ಟೈಮ್ ಇಲ್ಲ, ಅಷ್ಟು ಕೆಲಸ ಇದೆ, ಅಷ್ಟು ವರ್ಕ್ ಇದೆ. ಇದು ಬಂದ್ಬಿಟ್ಟು ಇದು ಲೆಹಂಗಾಗೆ ಸ್ಟಿಚ್ ಮಾಡಿರೋದು. ಸ್ಯಾರಿ ಬಂದ್ಬಿಟ್ಟು ಬ್ಲಾಕ್ ಕಲರ್, ಬ್ಲಾಕ್ ಮತ್ತೆ orange, half and half sari ತರ ಇದೆ. ಅದಕ್ಕೆ ನಾನು ಈ ತರ ಕಾಂಟ್ರಾಸ್ಟ್ ಬ್ಲೌಸ್ ಅಂದ್ಬಿಟ್ಟು ಈ ತರ ವರ್ಕ್ ಮಾಡಿ ಲೆಹಂಗಾಗೆ ಸ್ಟಿಚ್ ಮಾಡಿದೀನಿ. ಅದನ್ನ ತುಂಬಾನೇ ಚೆನ್ನಾಗಿ ಬಂದಿದೆ. ತುಂಬಾ ಇಷ್ಟಪಟ್ರು ಕೂಡ. ಇದು ನೋಡಿ, ಕಟ್ ವರ್ಕ್ ಸಿಂಪಲ್ ಆಗಿದೆ ಡಿಸೈನು. ಇದು ಕೂಡ ಇವಾಗ ಏನ್ ಪಿಂಕ್ ಕಲರ್ ಬ್ಲೌಸ್ ತೋರಿಸ್ದೆ ಅದು ಮತ್ತೆ ಇದು ಎರಡು ಒಬ್ರದೇನೆ. ತುಂಬಾನೇ ಚೆನ್ನಾಗ್ ಬಂದಿದೆ ಇದು ಕೂಡ ಡಿಸೈನು. ಇದನ್ನಂತೂ ತುಂಬಾ ಜನ ಹಾಕ್ಸ್ಕೊಂಡಿದ್ದಾರೆ ನೋಡಿ ನೀವು. ಹಾಗೇನೆ ಎಷ್ಟು ಬ್ಲೌಸ್ ವರ್ಕ್ ಹಾಕ್ಸ್ಕೊಂಡಿದ್ದಾರೆ ಅಂದ್ರೆ, ಇದು ಬಂದು ಹ್ಯಾಂಡ್ ವರ್ಕ್ ಫಿನಿಶಿಂಗ್ ಬರುತ್ತೆ, ಅಷ್ಟು ಚೆನ್ನಾಗಿದೆ ಇದು ಡಿಸೈನು. ಈ ಏನ್ ಫ್ರೆಂಚ್ not ಬರುತ್ತೆ ಇದ್ರಲ್ಲಿ ಹ್ಯಾಂಡ್ ವರ್ಕ್ ಅಲ್ಲಿ, ಅದೇ ತರ ಫಿನಿಶಿಂಗ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಇದು ಡಿಸೈನ್. ಹಾಗಾಗಿ ತುಂಬಾ ಜನ ಇದೇ ಡಿಸೈನ್ ನ ಇಷ್ಟಪಟ್ಟು ಹಾಕಿಸ್ಕೊಂತಾ ಇದ್ದಾರೆ. ತುಂಬಾ ಬ್ಲೌಸಿಗೆ ಹಾಕಿದೀನಿ ಇದೇ ಡಿಸೈನ್ ನ. ನೋಡಿ, ಇದು ಒಂದು ಡಿಸೈನ್. ಇದು ನಮ್ಮ ಸ್ಟೂಡೆಂಟ್ ಇದ್ದಾರೆ ಆನ್ಲೈನ್ ಕ್ಲಾಸ್ ಅಲ್ಲಿ, ಅಶ್ವಿನಿ ಅಂತ. ಅವ್ರು ಯಾರೋ ಅವ್ರ ಫ್ರೆಂಡ್ ರಿಲೇಟಿವ್ ಯಾವ್ದೋ ಫಂಕ್ಷನ್ ಇತ್ತು ಅಂತ ಹೇಳಿ ಅವ್ರಿಗೆ ಮಾಡ್ಸಿರೋದು. ತುಂಬಾನೇ ಚೆನ್ನಾಗಿದೆ ಇದು ಡಿಸೈನ್, ತುಂಬಾನೇ ಚೆನ್ನಾಗಿದೆ. ಅದ್ರ ಜೊತೆಗೆ ಇದೊಂದು ಲೆಹಂಗಾ ಬ್ಲೌಸ್. ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟ್, ತುಂಬಾ ಕೆಲಸ ಇತ್ತು. ಅದು ಅರ್ಜೆಂಟ್ ಅರ್ಜೆಂಟ್ ಆಗಿ ಎಲ್ಲ ಸ್ಟಿಚ್ ಮಾಡ್ತೀನಿ. ಸಿಂಪಲ್ ಆಗಿ ಇದೊಂದು ಬ್ಯಾಕ್ ಅಲ್ಲಿ ಈ ತರ ಶೇಪ್ ಇಟ್ಟು ಸ್ಟಿಚ್ ಮಾಡ್ಕೊಟ್ಟಿದ್ದೀನಿ. ಕ್ಯಾನ್ವಾಸ್ ಹಾಕಿ ಜಸ್ಟ್ ಹಾಗೆ ಸ್ಟಿಚ್ ಮಾಡಿರೋದು. ಆಮೇಲೆ ಇದು ಕೂಡ ಒಂದು ಲೆಹಂಗಾದೆ ಬ್ಲೌಸ್. ಇದು ಇಲ್ಲಿ ಅವರೇನೆ, ಅಂದ್ರೆ ಹೊಸ ಕಸ್ಟಮರ್ ಇವರು. ಇವ್ರಿಗೆ ಈ ತರ ನೆಟ್ ಕ್ಲಾತ್ ಅಟ್ಯಾಚ್ ಮಾಡಿ ಪಫ್ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಟ್ಟಿದ್ದೀನಿ. ಜಸ್ಟ್ ಥ್ರೆಡ್ ಪೈಪಿಂಗ್ ಮಾಡಿ ಅವರಿಗೆ ಸ್ಟಿಚ್ ಮಾಡ್ಕೊಟ್ಟಿದ್ದೀನಿ.
ಹೀಗೇನೆ ತುಂಬಾ ಬ್ಯುಸಿ ಇರೋದ್ರಿಂದ ನೋಡಿ ವಿಡಿಯೋ ಕೂಡ ಮಾಡಕ್ ಆಗ್ತಿಲ್ಲ. ಎಷ್ಟು ವಿಡಿಯೋ ಆಕ್ಚುಲಿ ತುಂಬಾ ಫೋನ್ ಸ್ಟೋರೇಜ್ ಫುಲ್ ಆಗಿ ಹೋಗ್ಬಿಟ್ಟಿದೆ. ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೂ ಕೂಡ ಇಲ್ಲ, ಅಷ್ಟು ವಿಡಿಯೋಸ್ ಇದೆ. ನಿಮ್ಗೆ ಹಾಕಕ್ಕೆ ಆಗ್ತಿಲ್ಲ. ಎಲ್ಲಿ ಒಂದ್ 5 ನಿಮಿಷನೂ ನನಗೆ ಟೈಮ್ ಫ್ರೀ ಇಲ್ಲ. ಹಂಗಾಗಿ ಇದು ಕೂಡ ಅವರು ವರ್ಕ್ ಮಾಡಿಸ್ಕೊಂಡ್ರು, ಸ್ಟಿಚಿಂಗ್ ಅವರೇ ಮಾಡ್ಕೋತಾರೆ ಅಂತ. ಇದು ಡಿಸೈನ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಕೂಡ ಹ್ಯಾಂಡ್ ವರ್ಕ್ ತರಾನೇ ಬರುತ್ತೆ ಲುಕ್ಕು. ಈ ಡಿಸೈನ್ ನ ಕೂಡ ತುಂಬಾ ಜನ ಹಾಕಿಸ್ಕೊಂಡಿದ್ದಾರೆ. ಮತ್ತೆ ಇವತ್ತು ಕೂಡ ನನಗೆ ಆರ್ಡರ್ಸ್ ಬಂದಿದೆ ಇದೇ ಡಿಸೈನ್ ಗೆ ಒಂದ್ 5 ಬ್ಲೌಸ್ ಬಂದಿದೆ ಇದೇ ಡಿಸೈನ್ ಮಾಡ್ಕೊಡಕ್ಕೆ ಅಂತ. ಇದು ಆಕ್ಚುಲಿ ಕಂಪ್ಯೂಟರ್ ವರ್ಕೇನೆ, ಇದು ವರ್ಕಿಗೆ ಕೊಟ್ಟಿದ್ರು ನಮ್ಮ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಅಂತ ಹೇಳಿದ್ನಲ್ಲ. ಆಕ್ಚುಲಿ ಇದು ನೋಡಿ ಕಂಪ್ಯೂಟರ್ ಮಿಷಿನು ಆನ್ ಮಾಡಿ, ಆಕ್ಚುಲಿ ಬೆಳಗ್ಗೆ ಅವ್ರ ತಾತ ಬರ್ತಾರಲ್ವಾ, ಅವ್ರು ಬಂದಾಗ ಆನ್ ಮಾಡ್ಬಿಟ್ಟು ನಾನು ಮಿಷಿನ್ ಆನ್ ಮಾಡಿ ಹೋಗಿದ್ದೆ ಮನೆಗೆ. ಜಸ್ಟ್ ಅದು ಆ ಕಡೆ ಈ ಕಡೆ ಆಗಿ ಡಿಸೈನ್ದು ಔಟ್ಲೈನ್ ಬಂದು ಸ್ವಲ್ಪ ಆಚೆ ಈಚೆ ಆಗೋಗಿತ್ತು ನೋಡಿ. ಆಮೇಲೆ ಕಸ್ಟಮರು ಇಲ್ಲ ಇದಕ್ಕೆ ಸರಿ ಮಾಡ್ಕೊಡ್ಬೇಕು ಅಂದಿದ್ದಕ್ಕೆ ಅದು ಒಂದೊಂದೇ ಸ್ಟಿಚ್ ನ ರಿಮೂವ್ ಮಾಡಿ ರಾಲ್ಜನ್ ಮಿಷಿನ್ ಅಲ್ಲಿ ಕರೆಕ್ಟ್ ಆಗಿ ಔಟ್ಲೈನ್ ಮಾಡಿ ಕೊಟ್ಟಿದ್ದು. ಈ ತರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ ನೋಡಿ. ನಾವು ಅದಕ್ಕೆ ಹಿಂಗ್ ಹಾಕಿ ನಾವ್ ಏನೋ ಮಾಡ್ತೀವಿ ಅನ್ನೋದಲ್ಲ, ಆವಾಗ ಅವಾಗ ನೋಡ್ತಾ ಇರ್ಬೇಕು. ನೋಡಿಲ್ಲ ಅಂದ್ರೆ ಈ ತರ ಪ್ರಾಬ್ಲಮ್ಗಳೆಲ್ಲ ಆಗ್ತವೆ ಕಂಪ್ಯೂಟರ್ ಮಿಷಿನ್ ಅಲ್ಲಿ. ಇಲ್ಲ ಅದನ್ನೆಲ್ಲ ಸರಿ ಮಾಡೋಕ್ ಗೊತ್ತಿರ್ಬೇಕು. ಇದು ಕೂಡ ಸಿಂಪಲ್ ಡಿಸೈನು. ಇದು ಕೆಂಗೇರಿಯವರು ಕೊಟ್ಟಿದ್ರು ಅವ್ರ ಬ್ಲೌಸ್ನ. ಅವರು ಆಕ್ಚುಲಿ ತುಂಬಾ ಚೆನ್ನಾಗ್ ಬಂದಿದ್ದಾವೆ ಡಿಸೈನ್ಸ್ ಎಲ್ಲ ಅಂತ ಹೇಳಿದ್ರು. ನನಗೆ ಸ್ಟಿಚ್ ಮಾಡಕ್ ಟೈಮ್ ಇಲ್ಲ, ನೀವೇ ಮಾಡಿಸ್ಕೊಳ್ಳಿ ಅಂದಿದ್ದೆ. ಆಕ್ಚುಲಿ ಅವ್ರು ಸ್ಟಿಚ್ ಕೂಡ ಮಾಡ್ಕೊಡಕ್ ಹೇಳಿದ್ರು, ಬಟ್ ನನ್ಗೆ ಆಗದೆ ಇರೋದಕ್ಕೆ ಜಸ್ಟ್ ವರ್ಕ್ ಮಾತ್ರ ಮಾಡ್ಕೊಟ್ಟಿದ್ದೀನಿ 3 ಬ್ಲೌಸು. ಇದೊಂದು ಮುಂಚೆ ತೋರಿಸಿದ್ನಲ್ಲ ಅದೊಂದು, ಮತ್ತೆ ಇನ್ನೊಂದು ಬ್ಲೌಸ್ ಇದೆ. 3 ಬ್ಲೌಸು ಟೋಟಲು. ಇದನ್ನ ವರ್ಕ್ ಮಾತ್ರ ಮಾಡ್ಕೊಟ್ಟೆ, ವರ್ಕ್ ಮಾತ್ರ ಮಾಡ್ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗ್ ಬಂತು, ಅವ್ರಿಗೆ ಇಷ್ಟ ಆಯ್ತು ಡಿಸೈನ್. ಆಕ್ಚುಲಿ ಅವರು ಕಾಲ್ ಮಾಡಿ ಹೇಳಿದ್ರು ತುಂಬಾ ಚೆನ್ನಾಗ್ ಬಂದಿದೆ ಡಿಸೈನ್ಸ್ ಅಂತ. ಮತ್ತೆ ಇದೊಂದು, ಇದು ಬರೀ ವರ್ಕ್ ಮಾಡಕ್ ಅಷ್ಟೇ ಕೊಟ್ಟಿದ್ರು. ಇದಕ್ಕೆ ಏನು ರೌಂಡ್ ರೌಂಡ್ ಬಂದಿದೆಯಲ್ಲ ಫ್ಲವರು, ಅಲ್ಲಿಗೆ ಸ್ಟೋನ್ಸ್ ಹಾಕ್ಬೇಕು. ಸ್ಟೋನ್ ಹಾಕಿದ್ರೆ ಮುಗೀತು, ಸ್ಟೋನ್ ಹಾಕಿಲ್ಲ, ಹಾಗಾಗಿ ಇದೊಂದು ಬ್ಯಾಲೆನ್ಸ್ ಇಟ್ಕೊಂಡಿದೀನಿ. ಅವ್ರದ್ದು ಕೆಲವೊಂದು ಬ್ಲೌಸಸ್ ಕೊಟ್ಟು ಕಳ್ಸಿದೀನಿ, ಮುಗ್ದಿದೆ ಎಲ್ಲ. ಇದು ನೆನ್ನೆ ತಾನೇ ಮಾಡ್ಕೊಟ್ಟೆ, ತುಂಬಾ ಚೆನ್ನಾಗ್ ಬಂದಿದೆ ಡಿಸೈನು. ಇದು ಲೆಹೆಂಗಾ ಬ್ಲೌಸ್ ಅಂತ ಹೇಳಿದ್ನಲ್ಲ, ಫೋಟೋ ಹಾಕಿ ಅಂತ ಕೇಳ್ತಿರ್ತಾರೆ ತುಂಬಾ ಜನ, ಅದಕ್ಕೆ ಫೋಟೋ ಕೂಡ ಆಡ್ ಮಾಡಿದೀನಿ. ಸರಿಯಾಗಿ ಕ್ಲಿಯರ್ ಆಗಿ ಕಾಣಿಸಲ್ಲ ಅಂತ ಹೇಳಿ ಫೋಟೋ ಆಡ್ ಮಾಡಕ್ ಹೇಳಿರ್ತಾರಲ್ಲ ಅವರಿಗೆ ಅಂತ ಫೋಟೋ ಕೂಡ ಆಡ್ ಮಾಡಿದೀನಿ, ನೋಡ್ಕೊಳ್ಳಿ. ಇದು ನಿನ್ನೆ ಮಾಡ್ಕೊಟ್ಟಿದ್ದು. ಸ್ಯಾರಿಗೆ ಬಾರ್ಡರಿಗೆ ಬಂದು ಈ ತರ ಡಿಸೈನ್ ಮಾಡಿದೀನಿ ಕಟ್ ವರ್ಕ್ ಅಲ್ಲಿ. ಆಕ್ಚುಲಿ ಅವರು ಲಾಸ್ಟ್ ಟೈಮ್ ನಂದು ಮಿಷಿನ್ ಹೊಸ ಮಿಷಿನ್ ತಗೊಂಡ್ನಲ್ವಾ, ಅಂದ್ರೆ ಇದು ಹೊಸದಾಗ್ ತಗೊಂಡ್ನಲ್ಲ, ಅವಾಗ್ಲೇನೆ ಅವ್ರು ತುಂಬಾ ದೂರದಿಂದಾನೇ ಬಂದು ಕೊಟ್ಟಿದ್ರು. ಒಂದು ಬ್ಲೌಸ್ ವರ್ಕ್ ಮಾಡ್ಕೊಟ್ಟಿದ್ರು. ಇವಾಗ ನೆಕ್ಸ್ಟ್ ತೋರಿಸ್ತೀನಿ ಯಾವ ಬ್ಲೌಸ್ ಅಂತ, ಅದನ್ನ ತೋರಿಸಿದೀನಿ ನಾನು ನಿಮ್ಗೆ. ಅದು ಕೂಡ ಸ್ಯಾರಿನ ನಾನು ಕಾಂಟ್ರಾಸ್ಟ್ ಮ್ಯಾಚ್ ಮಾಡಿ ಈ ತರ ಸ್ಯಾರಿಗೆ ರನ್ನಿಂಗ್ ಬ್ಲೌಸ್ ಬಂದಿತ್ತು, ಇದೇ ಬ್ಲೌಸು ನಾನು ಕಾಂಟ್ರಾಸ್ಟ್ ಅಲ್ಲಿ ವರ್ಕ್ ಮಾಡಿ ಸ್ಯಾರಿಗೆ ಕೂಡ ಈ ತರ ನಾನು ವರ್ಕ್ ಮಾಡಿ ಕೊಟ್ಟಿದ್ದೆ. ಅವ್ರಿಗೆ ಅದು ಇಷ್ಟ ಆಗಿ ಮತ್ತೆ ಇದು ಸ್ಯಾರಿಗೂ ಕೂಡ ಇದೇ ತರ ನನ್ಗೆ ವರ್ಕೇ ಬೇಕು, ಕುಚ್ಚು ಏನ್ ಬೇಡ, ವರ್ಕೇ ಮಾಡ್ಕೊಡಿ ಅಂತ ವರ್ಕ್ ಮಾಡಿಸ್ಕೊಂಡ್ರು. ತುಂಬಾ ಚೆನ್ನಾಗಿ ಬಂದಿತ್ತು ಅದು ಕೂಡ ಬ್ಲೌಸ್ ಚೆನ್ನಾಗಿದೆ ಅಂದ್ರು. ಇನ್ನೂ ಒಂದಿದೆ ಮೈಸೂರ್ ಸಿಲ್ಕ್ ಸ್ಯಾರಿ, ಅದು 11,000, ಅದಕ್ಕೂ ಕೂಡ ಮಾಡ್ಬೇಕು. ಇದು ಇವಾಗ ತಾನೇ ಕೊಟ್ಟು ಕಳಿಸ್ದೆ ರೆಡಿ ಮಾಡಿ. ಸಿಂಪಲ್ ಆಗಿ ತುಂಬಾ ಚೆನ್ನಾಗಿದೆ ಇದು ಡಿಸೈನು. ಮತ್ತೆ ಲೆಹೆಂಗಾಗಳು ಅಂತ ಹೇಳಿದ್ನಲ್ವಾ, ಇದು ಆಕ್ಚುಲಿ ವಿಡಿಯೋ ಮಾಡ್ಕೋತಿದ್ದೆ ಅವ್ರು ಜಸ್ಟ್ ಇದು ತುಂಬಾ ಸಣ್ಣ ಇದಾರೆ, ಮ್ಯಾನಿಕ್ವಿನಿ ಕೂಡ ಆಗಲ್ಲ ಬ್ಲೌಸು, ಹಂಗೆ ಹಾಕಿ ತೋರಿಸ್ತಾ ಇದೀನಿ. ನಾನು ತೋರಿಸ್ತಾ ಇದ್ದೆ, ಅಷ್ಟರಲ್ಲಿ ಅವ್ರು ಬಂದು 3 ಬ್ಲೌಸ್ ತೋರ್ಸಕ್ ಆಗಿಲ್ಲ. ಅಷ್ಟೊತ್ತಿಗೆ ಅವ್ರು ಬಂದು ತಗೊಂಡೋದ್ರು, ಕೊಟ್ಟು ಕಳಿಸ್ದೆ. ನೋಡಿ ಇಷ್ಟು ಬ್ಲೌಸು. ಆಕ್ಚುಲಿ ಏನ್ ಗೊತ್ತಾ, ಇದು ಲೆಹೆಂಗಾದು ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೆ ನಾನು. ಅರ್ಧಂಬರ್ಧ ವಿಡಿಯೋ ಆಗಿತ್ತು ಅವಾಗ್ಲೇನೆ. ಅಷ್ಟೊತ್ತಿಗೆ ಅವ್ರು ಬಂದ್ರು ಅಂತ ಹೇಳಿ ಅದೆಲ್ಲ ಕೊಟ್ಟು ಕಳಿಸ್ದೆ ನಾನು. ಅದನ್ನ ತೋರಿಸ್ತಾ ಇದ್ದೀನಿ. ಇವಾಗ ಎಷ್ಟ್ ಮಾಡ್ಕೊಂಡಿದ್ದೆ ಅಷ್ಟ್ ತೋರಿಸ್ತಾ ಇದ್ದೀನಿ. ಮ್ಯಾನಿಕ್ವಿನ್ ಕೂಡ ಅದು ಆಗಲ್ಲ, ತುಂಬಾ ಸ್ಮಾಲ್ ಸೈಜ್ ಬ್ಲೌಸು, ತುಂಬಾ ಸಣ್ಣ ಇರೋದು ಹುಡುಗಿ. ಅದು ಹಂಗೆ ತೋರಿಸ್ತಾ ಇದ್ದೀನಿ ನೋಡಿ. ಬಟನ್ ಕೂಡ ಹಾಕಕ್ ಆಗಿಲ್ಲ, ಜಸ್ಟ್ ಹಂಗೆ ಡಿಸೈನ್ ಹಂಗೆ ತೋರಿಸ್ತಾ ಇದ್ದೀನಿ ಯಾವ ತರ ಬಂದಿದೆ ಅಂತ ಹೇಳಿ. ಈ ತರ ಬ್ಯಾಕ್ ನೆಕ್ ಮಾಡಿರೋದು ನೋಡಿ, ಈ ತರ ಮಾಡಿದೀನಿ. ತುಂಬಾ ದಿನ ಆಯ್ತು ಆಕ್ಚುಲಿ, ವಾರನೇ ಆಗೋಗ್ ಬಂತು ನಾನು ಯಾವ್ದು ವಿಡಿಯೋ ಹಾಕಕ್ ಆಗಿಲ್ಲ. ಯಾಕಂದ್ರೆ ಇದೇ ರೀಸನ್. ಶಾಪ್ ಮಾಡಿದ್ಮೇಲಂತೂ ಇನ್ನೂ ಬ್ಯುಸಿ ಆಗಿದ್ದೀನಿ, ವಿಡಿಯೋಗಳನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಕ್ ಕೂಡ ಟೈಮ್ ಇಲ್ಲ. ನೀವೇ ನೋಡ್ತಿದ್ದೀರಲ್ವಾ ಇವಾಗ ನಾನು ಎಷ್ಟು ತೋರಿಸ್ತಾ ಇದ್ದೀನಿ, ಎಷ್ಟು ಬ್ಲೌಸ್ ವರ್ಕ್ ಮಾಡ್ತಿದ್ದೀನಿ, ಎಷ್ಟು ಕೆಲಸ ಆಗ್ತಿದೆ ಅಂತ. ಇದ್ರಲ್ಲ ನಿಮ್ಗೊಂದು ಐಡಿಯಾ ಸಿಗುತ್ತೆ ನಂದು ವರ್ಕ್ ಎಷ್ಟ್ ಆಗ್ತಿದೆ, ನಾನು ಎಷ್ಟ್ ಅರ್ನ್ ಮಾಡ್ತಿದ್ದೀನಿ ಅಂತ. ಎಲ್ಲ ಹೆಣ್ಮಕ್ಳು ಕೂಡ ಮಾಡ್ಬೋದು, ಮನ್ಸಿರ್ಬೇಕಷ್ಟೇನೆ. ನಿಮ್ ಮನ್ಸಿದೆ ಅಂತಂದ್ರೆ ಖಂಡಿತವಾಗ್ಲೂ ಎಲ್ಲ ಮಾಡ್ಬೋದು. ನೋಡಿ ಇನ್ನೊಂದು ಲೆಹೆಂಗಾ, ಅದು ಇದೊಂದು ತೋರ್ಸಿರ್ಲಿಲ್ಲಲ್ಲ, ಇದು ಫುಲ್ ಸ್ಯಾರಿ ಹಾಕಿ ನಾನು ವರ್ಕ್ ಮಾಡಿರೋದು. ವರ್ಕ್ ಅದೇ ಬ್ಲೌಸಿಗೆ ವರ್ಕ್ ಮಾಡಿ ಸ್ಕರ್ಟ್ ನ ಈ ತರ ಸ್ಟಿಚ್ ಮಾಡಿದೀನಿ. ಈ ತರ ಸ್ಟಿಚ್ ಮಾಡಿ ಮಾಡಿರೋದು. ಮೂರು ಟೋಟಲ್ ಮೂರು. ಇದ್ರದ್ದು ಬ್ಲೌಸ್ ಬಂದು ಈ ತರ ನೋಡಿ ವರ್ಕ್ ಮಾಡಿಸಿದೀನಿ. ರಾಲ್ಸನ್ ಮಿಷಿನ್ ಅಲ್ಲೇ ಮಾಡ್ಸಿರೋದು. ಕಂಪ್ಯೂಟರ್ ಮಿಷಿನ್ ಅಲ್ಲಿ ಮಾಡಕ್ ಟೈಮೇ ಇರ್ಲಿಲ್ಲ. ಈ ಮಿಷಿನ್ ಅಲ್ಲೇ ಮಾಡಿಸಿ ಸ್ಲೀವಿಗೆ ಬೊಕ್ಕು ಮಾಡಿಸಿ ಸ್ಟಿಚ್ ಮಾಡಿರೋದು. ಚೆನ್ನಾಗ್ ಬಂದಿದೆ. ಆಕ್ಚುಲಿ ಇಷ್ಟೆಲ್ಲ ಕೆಲ್ಸದ ಮಧ್ಯೆ ಕಟಿಂಗು, ಸ್ಟಿಚಿಂಗು ಮತ್ತೆ ಕೆಲವೊಬ್ರು ಸ್ಟೂಡೆಂಟ್ಸ್ ಬರ್ತಾ ಇರ್ತಾರೆ ಇಲ್ಲೇನೆ ರೆಗ್ಯುಲರ್ ಕ್ಲಾಸಿಗೆ. ನೋಡಿ, ಇಬ್ರು ಮುಸ್ಲಿಮ್ಸ್ ಬಂದಿದ್ದಾರೆ, ಅವರು ಕೂಡ ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಹೇಳಿ ಕಾಲ್ ಮಾಡಿದ್ರು. ಬನ್ನಿ ಅಂತ ಹೇಳ್ದೆ. ಆಕ್ಚುಲಿ ಆಮೇಲೆ ಅವರು ಒಂದಿನ 2 ಡೇಸ್ ಅಷ್ಟೇ ಬಂದಿದ್ದು, ಆಮೇಲೆ ಆನ್ಲೈನ್ ಕ್ಲಾಸಲ್ಲೇ ಕಂಟಿನ್ಯೂ ಆಗ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ಅವರಿಗೆ ನಾನಿದ್ರೆ ಅವ್ರಿಗೆ ಮಾಡಕ್ಕೆ ನರ್ವಸ್ ಆಗ್ತಾರೆ, ನನ್ಗೆ ಮಾಡಕ್ಕೆ ಕಷ್ಟ ಆಗುತ್ತೆ ಅಂತಿದ್ರು ಇಲ್ಲಿದ್ದವಾಗ ನಾನು ನನ್ನ ಎದುರುಗಡೆ ಮಾಡಕ್ಕೆ. ಹಂಗಾಗಿ ಪರವಾಗಿಲ್ಲ, ನಿಮ್ಮ ಹತ್ರ ಮಿಷಿನ್ ಇದೆಯಲ್ಲ, ಆನ್ಲೈನ್ ಕ್ಲಾಸಲ್ಲೇನೆ ಮಾಡಿ ಪರವಾಗಿಲ್ಲ ಅಂತ ಹೇಳಿದ್ದೆ. ಸರಿ ಅಂತ ಹೇಳಿದ್ರು ಅವರು.
ಆನ್ಲೈನಿಗೆ ಜಾಯ್ನ್ ಆಗ್ತೀನಿ ಅಂತ ಹೇಳಿ. ನೋಡಿ, ಅವ್ರಿಗೆ ಅವರಲ್ದೇನೆ ಇದೇ ತರ ತುಂಬಾ ಜನ ಬರ್ತಾ ಇರ್ತಾರೆ. ನಾನು ಅವ್ರನ್ನು ಕೂಡ ಅವ್ರ ಕಡೆಗೂ ಗಮನ ಕೊಡ್ಬೇಕು. ಈ ಕಡೆ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ ಇಬ್ರು. ಒಬ್ರು ಆಕ್ಚುಲಿ 3-4 ಡೇಸ್ ಇಂದ ಒಬ್ರು ಕೆಂಗೇರಿಯಿಂದ ಒಬ್ರು ಬರ್ತಾ ಇದ್ರು. ಆಕ್ಚುಲಿ ಅವ್ರು ಎಂಬ್ರಾಯ್ಡ್ರಿ ಕಲಿಯಕ್ಕೆ ಅಂತಾನೆ ಬಂದಿದ್ದು. ನನಗೆ ಅವರು ಸ್ಟಿಚಿಂಗ್ ಎಲ್ಲ ಮಾಡ್ಕೊಡ್ತಾ ಇದ್ದಾರೆ. ಅವ್ರು ಮಾಡ್ಕೊಡ್ತಾ ಇರೋದ್ರಿಂದ ಸ್ವಲ್ಪ ಅನುಕೂಲ ಆಗ್ತಾ ಇದೆ ನನಗೂ ಕೂಡ. ಆ ಕೆಲಸಗಳು ಫಾಸ್ಟ್ ಆಗಿ ಆಗ್ತಿದೆ. ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದ್ ಮನ್ಸಿದ್ರೆ ಎಲ್ಲರೂ ಕೂಡ ಮಾಡ್ಬೋದು. ಹೆಣ್ಮಕ್ಳು ಯಾವ್ದು ಮಾಡದೇ ಇರೋ ತರ ಏನು ಇಲ್ಲ. ನಾವೇನು ಯಾರಿಗೂ ಕಡಿಮೆ ಏನಿಲ್ಲ. ಎಲ್ಲ ಗಂಡ್ ಮಕ್ಳಿಗಿಂತನೂ ಹೆಣ್ಮಕ್ಳಿಗೆ ಇನ್ನೂ ಜಾಸ್ತಿನೇ ಇರುತ್ತೆ ಆ ಶಕ್ತಿ ಮಾಡುವಷ್ಟು ಅಲ್ವಾ? ನೀವು ಕೂಡ ಮಾಡಿ ಮನೆಯಲ್ಲಿ. ಸುಮ್ನೆ ಸೋಂಬೇರಿಗಳ ತರ ಕುತ್ಕೊಂಡ್ರೆ ಏನು ಯೂಸ್ ಇಲ್ಲ.
1299.
ಹಾಗೇನೆ ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ. ಓಕೆನಾ? Thank you.